ಬನ್ನಿ ಇವಾಗ ಮರೀನಾ ಬೀಚ್ನ RockViewPoint ಹತ್ರ ಹೋಗೋಣ. ನಾನು ಈ ಕಡೆ ಎಲ್ಲ ಹೋಗ್ತಿದ್ದೆ, ಅಲ್ಲಿ ಪೊಲೀಸ್ನವ್ರು ಕರೆದ್ಬಿಟ್ಟು ಇಲ್ಲಿ ಹೋಗಂಗಿಲ್ಲ ಅಂತ ಇಲ್ಲೆಲ್ಲ ಕಳಿಸ್ತಾ ಇದ್ದಾರೆ. ಇಲ್ಲಿ ಫುಲ್ ಮರಳು, ಕಾಲೆಲ್ಲ ಒಳಗಡೆ ಹೋಗ್ತೈತೆ. ಫೈನಲಿ MarinaBeach ಕಡೆ ಹೋಗ್ತಾ ಇದ್ದೀವಿ. ಕಾಣಿಸ್ತೈತೆ ಬೀಚ್ ಇಲ್ಲಿಂದ. ಅಲ್ಲಿ ನೋಡಿ, ಅಲ್ಲಿ ಮರೀನಾ ಬೀಚು, RockViewPoint ಇರೋದು ಆ ಕಡೆ. ನಾವೀಗ ಆ ಕಡೆ ಹೋಗ್ಬೇಕು ಫಸ್ಟು. ಅಲ್ಲಿ ಹೋಗಿದ್ದು ಆಮೇಲೆ ಇಲ್ಲಿಗೆ ಬರೋಣ. ಯಪ್ಪ, ಈ ಮರಳ ಮೇಲೆ ನಡೆಯೋದು ತುಂಬ ಡಿಫಿಕಲ್ಟು. ನಾವೇನಾದರೂ ರಾಜಸ್ಥಾನ್ಗೆ ಹೋಗ್ಬಿಟ್ರೆ ಇಷ್ಟು ದೂರ ನಡೆಯೋದಕ್ಕೇ ಸತ್ತೋಗ್ತೀವಿ ಅನ್ಸುತ್ತೆ. ಈ ಮರಳ ಮೇಲೆ ಹತ್ತೋದಂತೂ ಒಳ್ಳೆ ಬೆಟ್ಟ ಹತ್ತದಂಗೆ ಅನಿಸ್ತೈತೆ. ಸಿಕ್ಕಾಪಟ್ಟೆ ಮರಳಿದೆ, ಬಟ್ ಎಂತಕ್ಕೆ ಯೂಸ್ ಇಲ್ಲ ಇದು. ಮನೆ ಕಟ್ಟೋದಕ್ಕೆ ಯೂಸ್ ಆಗಲ್ಲ, ಎಂತಕ್ಕೆ ಯೂಸ್ ಆಗಲ್ಲ. ಇಲ್ಲಿ ನೋಡಿ, ಇದೇನೆ ಮರೀನಾ ಬೀಚ್ನ RockViewPoint. ಇದನ್ನ ಮೌತ್ ಆಫ್ Cooum ರಿವರ್ ಅಂತಲೂ ಕರೀತಾರೆ. ಇದು Cooum ರಿವರು. ಇದು ನೋಡೋದಕ್ಕೆ ಮೌತ್ ಥರ ಐತೆ ನೋಡಿ. ಅಲ್ಲಿ ಆ ಕಡೆಯಿಂದ ಒಂದು ಬಂದೈತೆ, ಈ ಕಡೆಯಿಂದ ಒಂದು ಬಂದೈತೆ. ಇದು ಟಾಪಿಂದ ನೋಡೋದಕ್ಕೆ ಮೌತ್ ಥರ ಕಾಣಿಸುತ್ತೆ, ಅದಕ್ಕೆ ಇದನ್ನ ಮೌತ್ ಆಫ್ Cooum ರಿವರ್ ಅಂತ ಕರೀತಾರೆ. ಮತ್ತೆ ಇಲ್ಲಿ ನೋಡಿ, ಅಲ್ಲಿ ಅದೊಂದು ಬ್ರಿಡ್ಜ್ ಐತಲ್ಲ, ಆ ಬ್ರಿಡ್ಜ್ ಬಗ್ಗೆ ಹೇಳೋದು ತುಂಬಾನೇ ಇದೆ. ಅದನ್ನ ಮುಂದೆ ಹೇಳ್ತೀನಿ. ಅಲ್ಲಿಗೆ ಹೋಗ್ಬಿಟ್ಟು ಬ್ರಿಡ್ಜ್ ಹತ್ರ ಹೋಗ್ಬಿಟ್ಟು ಹೇಳ್ತೀನಿ ನಿಮಗೆ. ಈ Cooum ರಿವರ್ ಬಂದು ಅಲ್ಲಿಗೆ ಸಮುದ್ರಕ್ಕೆ ಕನೆಕ್ಟ್ ಆಗ್ತಿರೋ ದೃಶ್ಯ ಕ್ರೇಜಿಯಾಗಿದೆ. ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ, ತುಂಬ ಡೇಂಜರು. ಬನ್ನಿ ಹೋಗ್ಬಿಡೋಣ. ಮರಳ ಮೇಲೆ ಇಳಿಬೇಕು ಇವಾಗ, ಸ್ಕಿಡ್ ಆಗ್ತೈತೆ. ಇವಾಗಲೇ ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ನೋಡಿ. ಆ್ಯಂಡ್ ಇದೇ ಥರ ಇಂಟ್ರೆಸ್ಟಿಂಗ್ ಕಂಟೆಂಟ್ಸ್ಗೋಸ್ಕರ ನನ್ನ ಪೇಜ್ನ ಇವಾಗಲೇ ಫಾಲೋ ಮಾಡ್ಕೊಳ್ಳಿ.